ದೊಡ್ಡ ನಾಯಿ.
ಈ ನಾಯಿ ಯಾಕೆ ಬೇಕಾಗಿತ್ತು? ಮಸೀಬಿನಾಳ ನಾಯಿನ ಯಾಕೆ ಬೇಕಾಗಿತ್ತು? ಕಂಬೋಗಿ ನಾಯಿ,
ಹಾ, ಇದು ಹಳಿ ನಾಯಿ ಇದು.
ಹಾ, ಹಳಿ ನಾಯಿ ಎಲ್ಲ ಹುರ್ಕ್ ಹತ್ತಿದ ನಾಯಿ.
ಹಾ,
ಬಗ್ಗಾಲ ಊರ್ಲಾಕ ಹೋಗಬೇಡ. ಬಗ್ಗಾಲ ಯಾವಾಗ ಊರ್ತಾರ ಅನ್ನೋದು ಗೊತ್ತಿಲ್ಲ ನಿನಗೆ.
ಯಾವಾಗ ಊರ್ತಾರು?
ಅವಕ್ಕೆಲ್ಲ ಟೈಮ್ ಅದ ಬಗ್ಗಾಲ ಊರ್ಲಾಕ.
ಹಾ,
ಇವ್ರಿಗೆ ನಾಯಿ ಬಂದತ್ ನೀವು ಬಗ್ಗಾಲ ಊರುದು.
ಅವಾಗ ಗಳಿಗೆ ಒಮ್ಮೆ ಊರ್ದ್ರ ಹಾಕೈತಿ.
ಭಾಳ ಊರ್ಲಾಕ ಹೋಗ್ಬೇಡ, ಮೊಳಕಾಲ ಪಟ್ಟಿ ಹಿಂದೆ ತಿರುಗ್ಯಾವ ಎಲ್ರಿ. ಮತ್ತೆ ಇವನು ಮೊಳಕಾಲ ಊರ್ಲತ್ತೇನು, ಇವನು ಮುಗ್ದತ್ತೇನ್ರಿ ತಗದು.
ಹಾ, ಸಾಂತಿ ಮುಗ್ದ ಜನ ಊರ್ಲಾತ. ನೀನ್ ಒಬ್ಬಕ್ಕೆ ಕೈಯಾಗ ಸಿಕ್ಕಾನ, ಇಂದೊಬ್ಬಕ್ಕೆ ಕೈಯಾಗ ಸಿಕ್ಕಾನ.
ಹಾ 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 ಜೀವ ಒಳಗೈತೆ ಅನ್ನಂಟ್ಲೆ ಶರೀರ ಎಲ್ಲ ಕೆಲಸ ಮಾಡ್ತೈತಿ.
ಹೌದ್
ನನ್ನ ಜೀವಾತ್ಮ ಅಂದ್ರ ದೊಡ್ಡವ, ಜೀವ ಅಂದ್ರ ಹೆಚ್ಚಿಂದೈತಿ ಅಂತ ಹೇಳತ್ಯಾರ
ಹೇಳಾಚಾರ.
ತಮ್ಮ ಸುರೇಶ.
ಹಾ
ಜೀವ ಅಂದ್ರ ಹೆಚ್ಚಿಂದೈತಿ ಅಂದಿ, ಜೀವ ದೊಡ್ಡದೈತಿ ಅಂದಿ. ಏನ ಜೀವ ತಾನಾಗೆ ಶರೀರ ಹುಡುಕ್ಯಾಡ್ಕೋತ ಬರ್ತೈತೋ, ಏನ ಶರೀರನ ಜೀವಾತ್ಮನ ಹುಡುಕ್ಯಾಡ್ಕೋತ ಹೋಗ್ತೈತೋ?
ಹಾ, ಏ ಜೀವಾತ್ಮನ ಬಂದು ಹುಡುಕ್ಯಾಡ್ಕೋತ ಬಂದು ಸೇರ್ತೈತಿ.
ಹೆಂಗ ಗೊತ್ತೈತೇನ್ರಿ?
ಹಾ
ಈಗ ಒಬ್ಬಗ ಮನಿ ಬೇಕಾಗ್ಯದಪ್ಪ, ನಾಲ್ಕು ದಿವಸ ಬಾಡಿಗೆ ಇರ್ಲಾಕ.
ಹಾ,
ನಾಲ್ಕು ದಿವಸ ಬಾಡಿಗೆ ಇರ್ಲಾಕ ಮನಿ ಬೇಕಾಗೈತಿ. ಬಂದವ ಮೊದಲು ಮನಿ ಕೇಳ್ತಾನ, ಏನಂತ ಹೇಳಿ, ನನಗ ನಾಲ್ಕು ದಿವಸ ಇರ್ಲಾಕ ಬಾಡಿಗೆ ಒಂದು ಮನಿ ಬೇಕಾಗ್ಯದ್ರಿ, ಮತ್ತ ಮನಿ ಐತೇನ್ರಿ ಕಮ್ಮಂದ ಒಂದ್ ಆತ ಕೇಳ್ತಾನವ.
ಹೌದೌದು. ಏನ? ಹಾ ಹಾ, ಚಲೋ ಮನೆ ಐತೆ ನೋಡ್ರಿ.
ಚಲೋ ಮನಿ ಐತೇನ್ರಿ ಅಂತ ಕೇಳ್ತಾನ.
ಹಾ
ಮನಿ ಇದ್ದಾಗನ ಬಾಡಿಗೆ ಇರ್ಲಾಕ ಬರ್ತೈತಿ ಅವ ಬಂದವಂಗ.
ಹಾ,
ಮ ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಎಲ್ಲಿ ಇರ್ತಾನವ?
ಏನಿಲ್ಲ.
ಹಂಗ ನೋಡ, ಹೆಂಗ ಬಹಿರಂಗದಾಗ ಐತ್ಲೆ, ಈ ಅಂತರಂಗದಾಗು ಹಂಗ.
ಹಾ,
ನನ್ನ ಶರೀರ ಇದ್ದಾಗನ ನಿನ್ನ ಜೀವಾತ್ಮ ಬಂದು ಕೂಡ್ಕೋತೈತಿ.
ಈ ಮನ್ಯಾಗ ಬಾಡಿಗೆ ಇವ.
ಈ ಶರೀರ ಅನ್ನುವಂತ ಮನಿಯೊಳಗ ನಿನ್ನ ಜೀವಾತ್ಮ ಅನ್ನುವಂತ ಬಂದ ಬಾಡಿಗೆ ಕೂತಾನ.
ಹಾ,
ಇದ್ರೊಳಗ ಸುಮ್ಮ ಬಾಡಿಗೆ ಎತ್ತಿದ್ದಂಗ ನೀನು ಎಷ್ಟು ದಿವಸ ದುಡಿತಿ ದುಡಿತಿ, ಎಂದ ನಡಿತಿ ನಡಿತಿ, ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹೌದೌದು. ಹಾ, ಹೊಂಟ್ರಿ ನೋಡ್ರಿ ಮಾರುತಿ ಮನೆ.
ತಿರುಗಲಾತ ನೋಡ್ರಿ, ಅಲ್ಲ ತಿರುಗಲಾತ ನೋಡ್ರಿ.
ಹಾ,
ಮದ್ವೆ ಅಂದ್ರ ಪತ್ರೋಳಿ ಯಾರು ಸಾವಿರಗತ್ಲೆ.
ಇಲ್ಲಿ ಒಬ್ರು ನಡೆದ್ರು ನೋಡ್ರಿ ಡಾಕ್ಟರ್ ರಾಜ್ಕುಮಾರ್.
ಇವ ಅವ ಅಲ್ರಿ ಇವ ಅಂತದಕ್ಕೆ ಇದನ್ನ ಹೋದ ಹೋಲಿಸ್ತೀರ?
ಹಾ,
ಇವ ಅವ ಅಲ್ಲಿವ.
ಏ ಒಬ್ಬರೇ ಕೊಂಡ್ರಾಕ್ರಿ, ಎಲ್ಲ ಮೂರು ಮಂದಿ ಹೋಗುದ.
ಇವ ಸೀಟಿ ಹೋಗದ ಗೊಪ್ಪ. ಮೂರು ಮಂದಿ ಅವ್ರ ಆಗ್ಯಾರು ಇರ್ಲಿ, ಯಾಕಂದ್ರ ಅವ್ರವ್ರ ಕಲಾ ಅವ್ರವ್ರ ಸಂಗಟ.
ಹಾ,
ಅದಕ್ಕೆ ಹೇಳತ್ಯಾರ ಜೀವಾತ್ಮನಿ ದೊಡ್ಡವ, ಜೀವ ಅಂದ್ರೆ ಹೆಚ್ಚಿಂದೈತಿ.
ಹ್ಮ್,
ಜೀವ ಯಾರ ಕಣ್ಣಿಗೆ ಕಾಣಂಗಿಲ್ಲ, ಕೈಯಾಗ ಹಿಡ್ಲಕ್ ಹೋದ್ರ ಸಿಗಂಗಿಲ್ಲ.
ಹಾ
ಉಣಾವಲ್ಲ ತಿನ್ನಾವಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ನೀರಡಿಕಿಲ್ಲ. ನನ್ನ ಜೀವಾತ್ಮ ಅಂದ್ರ ಬಹಳ ದೊಡ್ಡವ.
ಹಾ, ದೊಡ್ಡವ
ನನಗೊಂದ್ ಜರ ಸಂಶಯ ಬರ್ತದ್ರಿಪ್ಪ, ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ನೀ ಹೇಳ್ತಿ.
ಹೆಂಗ ಹೇಳ್ತಾರೆ.
ಜೀವಾತ್ಮಕ ಹಸು ಇಲ್ಲ ಅಂತ ಹೇಳಿದಿ, ಮತ್ ಜೀವಕ್ಕ ಹಸು ಇಲ್ಲ ಅಂತ ನೀ ಹೇಳ್ತಿ.
ಹಾ,
ಮನುಷ್ಯ ಸತ್ತ ಮ್ಯಾಲತ್ತ ಮೂರನೇ ದಿವ್ಸ ಹಕ್ಕಿಗೆ ಅನ್ನ ಇಡ್ತಾರ.
ಹೌದು.
ಮನುಷ್ಯ ಸತ್ತ ಮ್ಯಾಲತ್ತ ಮೂರನೇ ದಿವ್ಸ ಹಕ್ಕಿಗೆ ಅನ್ನ ಇಡ್ತಾರ. ಏನ ಜೀವ ತಿತ್ತೈತಿ ಅಂತ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಹೇಳಿ ಇಡ್ತಾರೋ? ಇದು ಬೇಕಾಗ್ಯದ ನನಗ ಸುದ್ದಿ. ನೀನ ಹೇಳಿದಿ ಇವತ್ತು ಜೀವ ಏನ ಶರೀರ ಇವೆರಡಕ್ಕ ವಾದಾಗಬೇಕಂತ ಹೇಳಿದಿ.
ಹಾ
ಒಂದು ನೀರೇ ಸೋತಿರ್ಬೇಕು, ಒಂದು ನಾರೇ ಸೋತಿರ್ಬೇಕು ಐರ ಸಂಘದಾಗ.
ಹೌದು.
ಇಲ್ರಿ ನಾ ಜೀವಾತ್ಮ ಬೆಳೆಸಲಾಕ ಸೋತನೆ ಅಂತ ನಿನ್ನ ಬಾಯಿಲೆ ಬರಬೇಕು, ಇಲ್ರಿ ನಾ ಶರೀರ ಬೆಳೆಸಲಾಕ ಸೋತನೆ ಅಂತ ನನ್ನ ಬಾಯಿಲೆ ಫೈನಲ್ ಕುಸ್ತಿ ಆಗಿರ್ಬೇಕೆಂದು.
ಹೌದು, ಮತ್ತೆ ಫೈನಲ್ ಆಗ್ಬೇಕಲ್ಲ.
ಹಾ, ಅದಕ್ಕ ನಿನ್ನ ಜೀವಕ್ಕೆ ಒಟ್ಟ ಹಸು ತ್ರಶ ಇಲ್ಲಂದಿ.
ಹ್ಮ್ ಇಲ್ಲ,
ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರೆ.
ಮಾಳ ಮಾಡ್ತಾರ.
ವರ್ಷಕ್ಕೊಮ್ಮೆ ಮಾಳ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೋ, ಒಂದ ಮಣ್ಣಿನ ಮಡಿಕೆ ಒಳಗ ಅನ್ನ ಎಲ್ಲ ಹಾಕಿಟ್ಟು ಮನಿ ಕುಂಬಿ ಮ್ಯಾಲ ಓದಿಡ್ತಾರ.
ಏನ್ ಮಾಡ್ತಾರ? ಹಾ,
ನೀರ್ನ್ಯಾಗ ಒಂದ ಒಂದ ಚರಿಗೆ ಹೋದ ನೀರ್ ಇಡ್ತಾರ, ಅನ್ನ ಪ್ರಸಾದ ಇಡ್ತಾರ.
ಇರ್ತಾರಲ್ಲ,
ಏನ ಜೀವ ಬಂದ ತಿತತಿ ಅಂತ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಹೇಳಿ ಇಡ್ತಾರೋ? ನೀ ಹೇಳ್ತಿ ಜೀವಕ್ಕ ಹಸು ಇಲ್ಲ ತ್ರಶ ಇಲ್ಲ ಅಂತ ಹೇಳಿ.
ಹೇಳ್ತಾರ ಹಂಗ.
ಸುರೇಶ, ಇದನ್ನ ಬಿಟ್ಟು ಬಿಡು, ಇದು ಯಾರ ಮುಂದೆ ಹಚ್ಚಿದನ ಡಂಬರಾಟ, ನನ್ನ ಮುಂದೆ ಹಚ್ಚಲಕ್ ಹೋಗಬೇಡಪ್ಪ.
ಹಾ
ಯಾಕಂದ್ರ ಮ ಇದು ಅಲ್ಲದ ಹೇಳಿರಿ. ಇನ್ನು ನಿನ್ನ ಶರೀರ ಹೆಂಗ ದೊಡ್ಡದಾಗ್ತತಿ?
ಹಾ,
ಶರೀರ ದೊಡ್ಡದಲ್ಲತ್ರಿ ಇದು, ಜೀವ ದೊಡ್ಡದೈತಿ, ಶರೀರ ದೊಡ್ಡದಲ್ಲ ಅಂತ ಹೇಳತ್ಯಾರ.
ಅಲ್ಲತ್ತ. ಹೌದು,
ಶರೀರ ದೊಡ್ಡದೈತಿ ಇದನ್ನು ಮೊದಲು ಹೇಳ್ತಾನೆ ಕೇಳಿ ನಿನಗ.
ಹೆಂಗ?
ಹೆಂಗ ಶರೀರ ದೊಡ್ಡದಂದ್ರ ಪಂಚತತ್ವದ ಗಡಿಗೆದು.
ಹಾ, ಹೌದು,
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚ ಐದ ತತ್ವದ ಗಡಿಗೆ ಐತಿದು.
ಐದು ತತ್ವ. ಹಾ,
ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ, ರೋಮ ನಂದ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದದ.
ಎಲ್ಲ ಏನದ?
ಇದು ಎಲ್ಲ ಹೆಣ್ಣೈತಿ. ಇದ್ರೊಳಗ ನಿನ್ನ ಪರಮಾತ್ಮ ಬಂದ ಡೊಗಿ ಕುಂಡ್ರದ ಕೊಳೆಮೆ ಬಿದ್ದಿಲ್ಲ.
ಹಾ,
ನನ್ನ ಶರೀರ ಬಿಟ್ಟು ನಿನ್ನ ಜೀವಾತ್ಮನ ಕಡಿಯಾಕ ನಿಂದ್ರಿಸಿ ಕೆಲಸ ಮಾಡು. ಇಂದ ಐರ ಸಂಘದಾಗ ನಾನು ಹಾಡಿಕಿರುವಾಕೆಲ್ಲ ನಿನಗ.
ಹೌದು.
ಮಾ ಅದ್ಯಾಕಾದಿತ್ತು ನನಗ ಶರೀರ ಬೇಕಾಗೈತಿ ಅಂತ ಹೇಳಿ ನಿನ್ನ ಜೀವಾತ್ಮ ಶರೀರನವಂತ ಹೆಣ್ತಿನ ಲಗ್ನ ಮಾಡ್ಕೊಂಡಾನ ಅಂದಿ.
ಹಾ
ಹೊತ್ತು ಮನಗು ಗುಡದಲ್ಲ ತಿತ್ತಿ ಅಂದಿ.
ಹಾ,
ಇದು ಮೊದಲು ತಿಳಿಯಾಗಿರ್ಲಿ ಮೂರು ಮಂದಿ.
ಹೆಂಡತಿನ ಮಾಡ್ಕೊಂಡ ಅನ್ಕರೆ ನಾಯಿ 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 ಅಂತಕಿ
ಹಾ, ಅಂದ್ರೆ ಹೆಣ್ತಿ ನಾಯಿ ಇದ್ದಂಗತ್ರಿ.
ನಾಯಿ ಅಂತ. ಹಾ, ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು.
ಎಲ್ಲಿ ಇಡ್ಬೇಕ ಅಲ್ಲೇ ಇಡ್ಬೇಕತ್ತ. ನಾಯಿಗೆ ಅಡಿಗೆ ಮನಿ ತೋರಿಸ್ಬಾರ್ದತ್ತ. ಏ ಹುಚ್ಚಪೇಲಿ, ನಾಲ್ಕು ಮಂದಿನ ಕರ್ಕೊಂಡು ಬಂದಿಯೋ ಇದ ಅಡಿಗೆ ಕೋಲೆ ತೋರ್ಸಲಾಕ ನನ್ನ ಮನಿ ತನಕ.
ಹಾ ಹಾ,
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನಾನು ಅಡಿಗೆ ಮನಿಗೆ ನಾನು ಅಡಿಗೆ ಮನೆಗೆ ಒಬ್ಬಾಕಿ ಮಾಲತ್ತಿ ಬೇಕಾಗ್ಯಾಳ ಅಂತ ಹೇಳಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ಸ್ವತಃ ನೀನು ಅಡಿಗೆ ಮನ್ಯಾಗ ಜಾಗ ಕೊಟ್ಟದಿ ನನಗ.
ಈ ನಾಯಿ ನೋಡ್ಲಾಕ. ಹಾ,
ನೀ ಹೆಂಗ ಅಡಿಗೆ ಮನೆಗೆ ಮಾಲಕರು ನಾವ, ಮೂರು ಮಂದಿ ಹೊರಗ ನಾಲ್ಕರು ನೀವು.
ಹೆಂಗ? ಹಾ ಹಾ, ಸುಮ್ ಮಾಡಿ ಹಾಕಿದ್ರೆ ತಿನ್ನೋದಿಲ್ಲ, ಸುಮ್ ಬೀಳೋದು.
ಸೋಮ ಮಾಡಿ ಹಾಕಿದಾಗ ತಿನ್ನೋದು ನಾಯಿ ಕುನ್ನಿಗತ್ತೆ. ಶಾಂತಿ ಆಗೈತಿವ,
ಹೋಗಿ ತೊಗೊಂಬರುದು.
ಮೂಲ್ಯಾಗಿನ ಪಿಶಿವ್ ಬತ್ತ ಕೈಯಾಗ ಶಾಂತಿ ಆಗೈತಿ ಅನ್ನಂಗ್ಲೆತ್ತು.
ಹಾ
ನನ್ನ ಕೈಯಾಗಿನ ನಾಯಿಕಿತ ನಾಯಾಗಿ ನನ್ನ ಕೈಯಾಗ ನೀ ದುಡ್ದಿ, ನಿನ್ನ ಕೈಯಾಗ ನಾ ದುಡ್ದಿಲ್ಲ.
ಹಾ,
ಹಂಗ ನಿನ್ನ ಮನಿ ಒಳಗ ಬಂದು ನಿನ್ನ ಮ್ಯಾಲ ಕಾರಬಾರ ಮಾಡಿ ಮನಿ ಮಾಲಕ್ತಾಗಿ ಕುತ್ತಕ್ಕಿನ ನೀ ಎಲ್ರೆ ಹಚ್ಚಿರ್ಬೇಕಿದನ ಯಾರ ಮುಂದೆ.
ಹೌದ್,
ಈ ಲೌಕಿಕ ಯಾವಾರ ಬಿಟ್ಟು ಬಿಡಿದನ.
ಬೇಡ.
ಅದ ನಾಯಿ ಎತ್ತರಿ ಮಾ ನಾಯಿ ನೋಡ್ಲಾಕ ಬರ್ಲಾಕ ನಾಚಿಕೆ ಬರಂಗಿಲ್ಲ ಮೂರು ಮಂದಿಗೆ.
ಹಾ, ಅಯ್ಯೋ ದೊಡ್ಡ ನಾಯಿ.
ಈ ನಾಯಿ ಯಾಕೆ ಬೇಕಾಗಿತ್ತು? ಮಸೀಬಿನಾಳ ನಾಯಿನ ಯಾಕೆ ಬೇಕಾಗಿತ್ತು? ಕಂಬೋಗಿ ನಾಯಿ.
ಹಾ, ಇದು ಹಳಿ ನಾಯಿ.
ಇದು.
ಹಾ, ಹಳಿ ನಾಯಿ ಎಲ್ಲ ಹುರುಕ್ ಹತ್ತಿದ ನಾಯಿ ಅನಬೇಡ ನಮಗ, ಅನಬೇಡ ಹಂಗ ಅನಸ್ಕೋಬೇಡ.
ಹಾ ಹಾ ಅನ್ಸ್ಕೋಬೇಡ.
ಯಾಕಂದ್ರ ಶಾನೆ ಭಾಳ ಅದಾರಿ ಅವರು ಬಿ.
ಏ ಸಾನ್ಯಾದನ ಬಗ್ಗಾಲ್ ಊರ್ಲೈತಲ್ಲ,
ಬಗ್ಗಾಲ ಊರ್ಲಾಕ್ ಹೋಗಬೇಡ. ಬಗ್ಗಾಲ ಯಾವಾಗ ಊರ್ತಾರ ಅನ್ನೋದು ಗೊತ್ತಿಲ್ಲ ನಿನಗ.
ಯಾವಾಗ ಊರ್ತಾರು?
ಅವಕ್ಕೆಲ್ಲ ಟೈಮ್ ಅದ ಬಗ್ಗಾಲ ಊರ್ಲಾಕ.
ಹಾ
ಇವ್ರಿಗೆ ನೈ ಬಂದತ್ ನೀವು ಬಗ್ಗಾಲ ಊರುದು.
ಅವಾಗ ಗಳಿಗೆ ಊರ್ದ್ರ ಆಕೈತಿ.
ಭಾಳ ಊರ್ಲಾಕ್ ಹೋಗ್ಬೇಡ, ಮೊಳಕಾಲ್ ಪಟ್ಟಿ ಹಿಂದೆ ತಿರುಗ್ಯಾವ ಎಲ್ರಿ.
ಹಾ ಹಾ
ಯಾಕಂದ್ರ ಮೊಳಕಾಲ ಯಾವಾಗ ಊರ್ತೈತಿ ಮನುಷ್ಯ ಹೇಳ್ತಾನೆ ಕೇಳು.
ಹಾ
ಈಗ ಎರಡ ಎತ್ತುಗಳ್ರೆ ಆಗ್ಲಿ, ಎರಡ ಷರತ್ತಕ್ಕೆ ಬಿಟ್ಟಿರ್ತಾರೆ. ಈಗ ಕುದುರೆಗಳ್ರೆ ಆಗ್ಲಿ ಷರತ್ತಕ್ಕೆ ಬಿಟ್ಟಿರ್ತಾರ.
ಹಾ ಚಲೋ ಎತ್ತ ತರ್ತಾರ ಬಿಡ ಸರ್ತಿಗೆ.
ಅಗದಿ ಷರತ್ತಕ್ಕೆ ತಂದಿರ್ತಾರಪ್ಪ, ಷರತ್ತಕ್ಕೆ ಬಿಟ್ಟಿರ್ತಾರ.
ಹಾ ಹಾ
ಅಗದಿ ಕಾ ಗಾ ಮಾಡಿ ನೀವು ಉಳ್ದಾವ ಎಡ್ಡು ಅಂತ ಹೇಳಿ.
ಹಾ
ಅದ್ರೊಳಗ ಓಡ್ತ ಓಡ್ತಾನ ಒಂದು ದೊರಕರ್ತ ಮೊಳಕಾಲ ಊರ್ಲಾಯ್ತಂದ್ರ ಏನ್ ಮಾಡ್ತಾರ್ರಿ?
ಒಂದ್ ಎತ್ತ.
ಇದ್ರ ದಗದ ಮುಗದತಿ, ಗೂಂಟಕ ಕಟ್ಟಿ ಚಿಪ್ಪಾಡಿ ಹೋಗದ ನಿಂದ್ರಿಸುವ ದಾಂಡಿಗೆ ಎತ್ತಾರ.
ಹ್ಮ್
ಮತ್ ಇವಂದು ಮೊಳಕಾಲ ಊರ್ಲತ್ತೇನ್, ಇವಂದು ಮುಗದತ್ತೇನ್ರಿ ದಗದು?
ಸಾಂತಿ ಮುಗ್ದೈತಿ ಏನ ಊರ್ಲಾತಿ. ನೀನ್ ಒಬ್ಬಕ್ಕೆ ಕೈಯಾಗ ಸಿಕ್ಕಾನ, ಇಂದೊಬ್ಬಕ್ಕೆ ಕೈಯಾಗ ಸಿಕ್ಕಾನ.
ಹಾ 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 ನೀನ್ ಅದೇನತ್ತಾರಲ್ಲ, ಹಿಟ್ಟಿನ ಚೀಲ ಜಾಡಿಸಿದಂಗ ಆದಿತ್ತು ಜಲಮ ನಾಯಿಗಳು ಕೂಡಿ.
ಹಾ ನಿನ್ನೆ ಎಲ್ಲ ಜಾಡ್ಸಾರ.
ಸೋಮ ಹಂಗೇನ್ ಇರಂಗಿಲ್ಲ, ಶಾನೆ ಭಾಳ ಅದನ್ರಿ.
ಹಾ
ಯಾಕಂದ್ರ ಜೀವಾತ್ಮನ ಬದ್ದಲ್ ಬಂದದ ಚರ್ಚೆಕ.
ಬಂದೈತಿ.
ಅದಕ್ಕೆ ಹೇಳ್ತಾರೋ, ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನ, ಚಿತ್ತ ಕೊಟ್ಟ ಕೂತ ಕೇಳೋ ಕವೇಶ್ವರ.
ಹಾ ಹೌದು.
ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ನೀ ಹೋಗು ದಾರಿ ಒಂದು ಪರವಾರ.
ಹಾ ಬರುದು ಹೋಗುದು
ಬರೋದು ಹೋಗುದು ನಿನ್ನ ದಾರಿಗಳದಾವ. ಹೆಂಗ ಈ ಶರೀರಕ್ಕ ನವ ದ್ವಾರ ಅದಾವ.
ಹೆಂಗ? ಹಾ
ನವ ದ್ವಾರದವ ನಂಟ್ಲೇನ ಇದ್ರೊಳಗ ಬರಬೇಕಾಗೈತಿ, ಹೋಗಬೇಕಾಗೈತಿ.
ಹಾ
ಮ ಈ ಶರೀರ ಇರ್ಲಿಕ್ಕ ಎದ್ರಾಗ ಬರ್ತಿದ್ದಿ, ಬರ್ಲಾಕ ಬರಂಗಿಲ್ಲ.
ಎದ್ರ ಬರ್ಲ ಬರಂಗಿಲ್ಲ.
ಇದು ಇದು ಏನ ಜೀವಾತ್ಮನ ಶರೀರ ಬದಲಾತು.
ಹಾ ಹಾ
ಏನ ಪುರಾಣಿಕವಾಗಿ ನಿನ್ನ ಆದಿಶಕ್ತಿ ಎಲ್ಲಿದ್ದಳಕಿ, ಹೆಸರು ಏನಕ್ಕಿ, ತಳ ಏನಂತ ಕೇಳಿದಿ.
ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿದ್ದಿಲ್ಲ, ಬ್ರಹ್ಮ ಇಲ್ಲ, ವಿಷ್ಣು ಇಲ್ಲ, ಮಹೇಶ್ವರ ಇಲ್ಲ, ಇಂದ್ರ ಇಲ್ಲ, ಚಂದ್ರ ಇಲ್ಲ.
ಯಾರು ಇಲ್ಲ.
ಇವ್ರು ಯಾರ್ಯಾರು ಇರುಕಿತ ಮೊದಲ ತಳದಾಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ ಹೌದು.
ಪ್ರಥಮದೊಳಗ ಕತ್ತಲಿ ಕಾಳಂಬ್ರಿತ್ತು.
ಹಾ
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ ನಿನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅನ್ನುವಂತ ಬೆಳಕ.
ಹೌದು, ಮೊದಲು ಕಾತಲೆ ಅದು ಹೆಣ್ಣು.
ಮೊದಲ ಕತ್ತಲಿ, ಆಮ್ಯಾಲ ನಿನ್ನ ಬೆಳಕ.
ಹಾ
ಮೊದಲ ಕತ್ತಲಿ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ. ಮೊದಲ ನಾ, ಹಿಂದಾಗಡಿ ನೀ.
ಹಾ
ಇಲ್ಲಾದ್ರೂ ನಿನ್ನದಾಗದ ಹಿಂದಾಗಡಿ ಅದ. ಮತ್ತ ದೇವತೆಯರಿಗೆ ದೈತ್ರಿಗೆ ಎಲ್ಲ ಇವನ ಜನ್ಮ ಕೊಟ್ಟಾನತ್ರಿ ಗಂಡ ಹಡವ.
ಯಾವಾಗ ಕೊಟ್ಟಾನ ಯಾಂಬಲ್ಲ?
ಎಟ್ಟು ಬ್ಯಾನಿ ಉಂಡನ್ ಯಾರಿಗ್ ಗೊತ್ತು ಜನ್ಮ ಕೊಡ್ಲಕ್ಕ?
ಹಾ ಹಾ
ಏ ತಮ್ಮ, ಮೂವತ್ತ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, ಅರವತ್ತಾರು ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೆಣ್ಣ ಹೆಣ್ಣ.
ಆದಿಶೇಷನ್ ಹಿಡ್ಕೊಂಡ ಕಾಳಿಂಗ ಸರ್ಪ ತನಕ ಈ ಸರ್ಪ ಜಾತಿಗೆಲ್ಲ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹಾ ಯಾರು?
ವರುಣ ದೇವ, ಗರುಡ ದೇವ ಇವಕ್ಕೆಲ್ಲ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೌದು
ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು
ದಿತಿ, ಅದಿತಿ, ಕದ್ರು, ವಿನತಿ, ಹಿಂಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು. ಹಾ
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ರು, ಅದಿತಿ ಹೊಟ್ಟಿಲೆ ದೈತ್ರು ಹುಟ್ರು, ವಿನತಾ ಹೊಟ್ಟಿಲೆ ವರುಣ ದೇವ ಗರುಡ ದೇವ ಹುಟ್ರು, ಕದ್ರನ ಹೊಟ್ಟಿಲೆ ಆದಿಶೇಷ ಕಾಳಿಂಗ ಸರ್ಪ ಜನ್ಮ ತಾಳ್ರು.
ಹಾ ಹಾ ಹಾ
ಇದ್ರೊಳಗ ನಿಮ್ಮ ಅಪ್ಪ ಎಲ್ಲಿ ಬಂದಾನು?
ಎಲ್ಲಿದ ನಿಮ್ಮ ಅಪ್ಪನ ಪಾಲು ಏನೈತಿ ಇದ್ರಾಗ? ಇಂಥವ್ರಿಗೆಲ್ಲ ಜನ್ಮ ಕೊಟ್ಟಕಿನ.
ಹೌದು.
ಮ ಇದು ಅಲ್ಲದೆ ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಕಿ ಮರ್ದಿನಿ ಆದಕಿನ, ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಿ ಆದಕಿ ನಾನು, ಸುಮ್ಮನೆ ಸುಮ್ಮ ನೋಡದ ಶಾಂಭವಿ ಆದಕಿ ನಾನು, ನಾನು ಅನ್ನುವಂಥ ದೈತ್ಯ ನೋಡದ ನಾನಾ ತರ ಅವತಾರ ತಾಳಿ ನಿತ್ತದ.
ಹಾ. ಹೌದು. ಬರೋಬರಿ ಐತಿ.
ಇದು ನನ್ನ ಸಾಕ್ಷಾತ್ ಆದಿಶಕ್ತಿ ಅವತಾರ.
ಆದಿಶಕ್ತಿ.
ಈ ಕಡೆ ಬಂದಂದ್ರ ಪುರಾಣಿಕ ಈ ವರ್ಣ ಅಂದ, ಆಧ್ಯಾತ್ಮಿಕ ಆದಿ ಅಂದ್ರ ಶರೀರ ಹೆಚ್ಚಾಗ್ತೈತಿ.
ಹಾ. ಹೌದು.
ಬೇಕಂದ್ರ ತಮ್ಮ ಒಂದೊಂದು ಸಂದಿಗೆ ಶರೀರ ಇಲ್ಲೇ ಹೆಚ್ಚಾಗೈತಿ ಅಂತ ಆಧಾರ ಕೊಟ್ಟ ಹಾಡಿಕೆ.
ಹಾ. ಹೌದಲ್ಲ.
ಇದನ್ನ ಮಾಡೇ ಶರೀರ ಹಿಂತಲಿ ಹಿಂಗ ಹೋಗಿ ಶರೀರ ದೊಡ್ಡದಾಗೈತಿ ಅಂತ ಹೇಳಿ ಆಧಾರ ಕೊಟ್ಟು ಹಾಡಿಕೆ ಮಾಡೋಣ.
ಮಾಡ್ಲ.
ಯಾಕಂದ್ರ ಬರೇ ಕಲಕ ಮಲಕ ಮಾಡಿ ಅದನ್ನ ಮಾಡಿ ನಾ ಇದನ್ನ ಮಾಡಿ ಯಾವಾರ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ. ಹೌದು.
ಬಾಳ ಶಾಣೆ ಅದಾರಿ ಅವರು ಬಿ.
ಹೌದೌದು.
ಅದಕ್ಕ ಹೇಳ್ತಾರೋ ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಹೇಳ್ತಾನೆ ಕೇಳಿ ನಂಗ.
ಹಾ. ನಡೀತಾನಾಗಿ.